Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಇನ್ಸ್ಟಂಟಾಗಿ ದೋಸೆ ಮಾಡಿ ತೋರ್ಸತ್ತೀವಿ. ಇದಕ್ಕೆ ಅಕ್ಕಿ ಆಗಲಿ ಉದ್ದಿನ ಬೇಳೆ ಆಗಲಿ ಯಾವುದು ಬೇಡ, ಅತಿ ಕಡಿಮೆ ಸಮಯದೊಳಗೆ ಈ ದೋಸೆನ ಮಾಡ್ಕೋಬೋದು. ಬರ್ರಿ ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ದೋಸೆ ಮಾಡೋಕೆ ಒಂದು ಕಪ್ ಆಗುವಷ್ಟು ಬಾಂಬೆ ರವೆ ತೊಗೊಂಡೇವಿ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ತೊಗೊಂಡಿರುವಂಥ ಬಾಂಬೆ ರವೆ ಹಾಕ್ರಿ. ಒಂದು ಕಪ್ನಷ್ಟು ಬಾಂಬೆ ರವೆ ಹಾಕಿದಾದ್ಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡ್ಲಿ ಹಿಟ್ಟು ಹಾಕತ್ತೇವಿ. ಬಜ್ಜಿ ಮಾಡೋಕೆ ಯೂಸ್ ಮಾಡ್ತೇವಲ್ಲ ಅದೇ ಕಡ್ಲಿ ಹಿಟ್ಟಿದ್ದು. ಈಗ ಎರಡು ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ರಿ. ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು ಮತ್ತು ರವೆ ಜೊತೆ ಕರೆಕ್ಟಾಗಿ ಇದು ಪೌಡರ್ ಆಗುವಂಗೆ ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರ್ರಿ. ನೋಡ್ರಿ, ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದಾದ್ಮೇಲೆ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ತೆಗೆದಿಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿದಾದ್ಮೇಲೆ ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕತೇವಿ. ಇದನ್ನೆಲ್ಲ ಹಾಕಿದಾದ್ಮೇಲೆ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಈ ಥರ ಒಂದು ವಿಸ್ಕರ್ ಇಲ್ಲಂದ್ರೆ ದೊಡ್ಡ ಸ್ಪೂನಿಂದ ಮೊದಲಿಗೆ ಡ್ರೈ ಮಿಕ್ಸ್ ಮಾಡಿ ತಗೋರಿ. ನೋಡ್ರಿ, ಈ ರೀತಿ ಇದನ್ನು ಸ್ವಲ್ಪನೂ ಗಂಟಿಲ್ದಂಗೆ ಚಂದಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕೊಂಡ ಇನ್ನೊಂದ್ಸಲ ಕಲಸಿ ತಗೋರಿ. ನಾವಿಲ್ಲಿ ಮೊದಲಿಗೆ ಒಂದು ಕಪ್ ಆಗುವಷ್ಟು ನೀರು ಹಾಕೊಂಡ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಂಡೇವಿ. ಆಮೇಲೆ ಇದಕ್ಕೆ ಅದ ಕಪ್ ಅಳತೆಯಿಂದ ಇನ್ನೊಂದು ಕಪ್ ನೀರು ಹಾಕೊಳತ್ತೇವೆ ನೋಡ್ರಿ. ದೋಸಾ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಬರುವಂಗೆ ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕೋಬಹುದು. ರವೆ ಗ್ರೈಂಡ್ ಮಾಡಿ ತಗೋಬೇಕಾದ್ರೆ ಮೊಸರು ಮತ್ತು ನೀರು ಹಾಕಿ ನೀವು ಗ್ರೈಂಡ್ ಮಾಡಿ ತಗೋಬಹುದು, ಇಲ್ಲಂದ್ರೆ ಈ ಥರ ಕೂಡ ಮಾಡ್ಬೋದು. ನೋಡ್ರಿ, ಈಗ ಇದನ್ನು ದೋಸಾ ಬ್ಯಾಟರ್ಗೆ ರೆಡಿ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಐದು ನಿಮಿಷ ನೆನೆಯಕ್ಕೆ ಬಿಡ್ರಿ. ನಿಮ್ಗೆ ಟೈಮ್ ಇದ್ರೆ ಐದು ನಿಮಿಷ ನೆನೆಯಕ್ಕೆ ಬಿಡ್ರಿ, ಇಲ್ಲಂದ್ರೆ ತಕ್ಷಣಕ್ಕೂ ಮಾಡ್ಕೋಬೋದು. ಈಗ ಐದು ನಿಮಿಷ ಆದ್ಮೇಲೆ ನೋಡ್ರಿ, ದೋಸಾ ಬ್ಯಾಟರ್ ಕರೆಕ್ಟಾಗಿ ರೆಡಿ ಆಗೈತಿ. ಈಗ ದೋಸೆ ರೆಡಿ ಮಾಡಿ ತಗೊಳ್ಳೋಣ. ಗ್ಯಾಸ್ ಮೇಲೆ ದೋಸಾ ತವಾ ಇಟ್ಟು ತವಾ ಬಿಸಿ ಆದ್ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಒಂದು ಕಾಟನ್ ಅರ್ವಿಯಿಂದ ಇದನ್ನು ಕ್ಲೀನ್ ಮಾಡಿ ತಗೋರಿ. ತವಾ ಹಿಟ್ಟು ಕಡಿಮೆ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನಿಮ್ಗೆ ಎಷ್ಟು ತೆಳು ಬೇಕು ಮತ್ತು ಎಷ್ಟು ದಪ್ಪ ಬೇಕು ನೋಡ್ರಿ, ಆ ರೀತಿ ದೋಸೆ ರೆಡಿ ಮಾಡಿ ತಗೋರಿ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ದೋಸೆ ಹಾಕಿದಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ಇದನ್ನು ಬೇಯಿಸಿ ತಗೋರಿ. ಈಗ ದೋಸೆ ಸ್ವಲ್ಪ ಬೆಂದಾದ್ಮೇಲೆ ಇದ್ರ ಮೇಲೆ ತುಪ್ಪ ಅಥವಾ ಎಣ್ಣೆ ಸವರಿ ಇದನ್ನು ಬೇಯಿಸ್ರಿ. ನಿಮ್ಗೆ ಇದು ಜಾಸ್ತಿ ಕ್ರಿಸ್ಪಿ ಬೇಕಂದ್ರೆ ಇದನ್ನು ಕಡಿಮೆ ಉರಿ ಒಳಗಿಟ್ಟ ಒಂದು ಐದು ನಿಮಿಷದವರೆಗೂ ಬೇಯಿಸಿ ತಗೋರಿ. ನೋಡ್ರಿ, ಈಗ ಒಂದು ಸೈಡ್ ಬೆಂದಾದ್ಮೇಲೆ ಇನ್ನೊಂದು ಸೈಡ್ ಹೊಳಸಿ ಹಾಕತ್ತೇವಿ. ಬೆಳಗಿನ ಬ್ರೇಕ್ಫಾಸ್ಟ್ಗಾಗಲಿ ಮತ್ತು ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸಿಗಾಗಲಿ ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಭಾಳ ಸೂಪರ್ ಆಗಿರ್ತೈತಿ. ನೋಡ್ರಿ, ಈಗ ಈ ದೋಸೆ ರೆಡಿ ಆದ್ಮೇಲೆ ಉಳಿದಿರುವ ಎಲ್ಲ ದೋಸೆನೂ ಇದೇ ರೀತಿ ರೆಡಿ ಮಾಡಿ ತಗೊಳ್ಳೋಣ. ಪ್ರತಿ ದೋಸೆ ಮಾಡಬೇಕಾದ್ರೂ ಈ ಥರ ನೀರು ಚಿಮುಕಿಸಿ ಕ್ಲೀನ್ ಮಾಡಿ ತಗೋರಿ. ಅಂದ್ರೆ ತವಾ ಹಿಟ್ಟು ಕಡಿಮೆ ಆದ್ರೆ ದೋಸೆ ಕರೆಕ್ಟಾಗಿ ಬರ್ತಾವು.
ಈ ದೋಸೆನ ಚಿರೋಟೆ ರವಾ ಮತ್ತು ಉಪ್ಪಿಟ್ಟು ಮಾಡುವಂಥ ಕೇಸರಿ ರವಾಯಿಂದನೂ ಮಾಡ್ಬೋದು. ಇದಕ್ಕಿಂತ ಮುಂಚೆನೂ ಇನ್ಸ್ಟಂಟಾಗಿ ಮಾಡುವಂಥ ದೋಸೆಗಳನ್ನು ನಮ್ಮ ಚಾನಲ್ ಒಳಗೆ ಅಪ್ಲೋಡ್ ಮಾಡೇವಿ. ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ಬೋದು. ಕೆಲವೊಂದು ಸಲ ದೋಸೆ ತಿನ್ಬೇಕು ಅನಿಸ್ತಿರ್ತೈತಿ, ಆದ್ರೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿಟ್ಟಿರಂಗಿಲ್ಲ. ಅಂಥ ಟೈಮ್ ಒಳಗೆ ಈ ಥರದ ಇನ್ಸ್ಟಂಟಾಗಿ ಮಾಡುವಂಥ ದೋಸೆಗಳನ್ನು ಟ್ರೈ ಮಾಡ್ಬೋದು. ಈ ದೋಸೆಗಳನ್ನು ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿ ಮಾಡ್ಬೋದು ಮತ್ತು ನಿಮ್ಗೆ ಸಾಫ್ಟ್ ಬೇಕಂದ್ರೆ ಸಾಫ್ಟಾಗಿನೂ ಮಾಡ್ಬೋದು. ಇದನ್ನು ಚಟ್ನಿ, ಪಲ್ಯ ನೀವು ಯಾವ್ದು ಬೇಕಾದ ಜೊತೆನೂ ಸರ್ವ್ ಮಾಡ್ಬೋದು. ಮತ್ತು ಇದನ್ನು ಚಹಾ ಜೊತೆ ಕೂಡ ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.